ವ್ಯವಸಾಯದಲ್ಲಿ ಬೀಜ ಬಿತ್ತುವುದು, ಕಳೆ ಕೀಳುವುದು, ಹರಗುವುದು ಮತ್ತು ರಾಶಿ ಮಾಡುವುದು, ಇದೇ ರೀತಿ ಹಲವು ಕಾರ್ಯಕೆಲಸಗಳಿರುತ್ತವೆ. ರೈತರು ಇವೆಲ್ಲ ಕಾರ್ಯಗಳ ನಿರ್ವಹಣೆಗಾಗಿ tractor ಅನ್ನೇ ಅವಲಂಬಿಸಿರುತ್ತಾರೆ. ಯಾವ ಕೆಲಸಕ್ಕೆ ಯಾವ tractor ನ ಬಳಕೆ ಮಾಡಬೇಕೆಂಬ ಗೊಂದಲದಲ್ಲಿ ನೀವಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ರೈತ ಮಿತ್ರ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಎಂ ಪಲ್ಲವಿ. ಇವತ್ತು ನಾವಿರೋದು ವಿಜಯಪುರದ ಪಾಟೀಲ್ ಏಜೆನ್ಸಿಯವರ V S T tractor ಶೋರೂಮ್ನಲ್ಲಿ. ಸಣ್ಣ tractor ನಿಂದ ಹಿಡಿದು ದೊಡ್ಡ tractor ವರೆಗೆ ಯಾವ ಕೆಲಸಕ್ಕೆ ಯಾವ tractor ನ ಬಳಕೆ ಮಾಡಬೇಕು ಹಾಗೂ ಅವುಗಳ ಮೇಲೆ ಎಷ್ಟೆಲ್ಲ ಸಬ್ಸಿಡಿ ಇದೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸಿಕೊಡಲು ಇವತ್ತು ನಮ್ಮ ಜೊತೆ ಇದ್ದಾರೆ ಈ tractor ಶೋರೂಮ್ನ ಶಿವಕುಮಾರ್ ಸರ್ ಅವರು. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸರ್, ನಮ್ಗೆ ಇವತ್ತು ನಿಮ್ಮ ಶೋರೂಮ್ನಲ್ಲಿರುವಂತಹ ಎಲ್ಲ ಮಾಡೆಲ್ಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ ಸರ್.
ಓಕೆ, ಇವತ್ತು ನಾನು ನಮ್ಮ ಶೋರೂಮ್ದಲ್ಲಿರುವ ಮತ್ತು ನಮ್ಮ ಕಂಪ್ನಿಯಲ್ಲಿರುವ ಪ್ರತಿಯೊಂದು ಮಾಡೆಲ್ಸ್ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಿಮಗೆ ನೀಡ್ತೇನೆ. ಇದು ನಮ್ಮಲ್ಲಿರುವ ಒಂದು ಟೂ ಸೆವೆನ್ ಜೀರೋ ಅಂತೇಳಿ ಇಪ್ಪತ್ತೇಳು ಎಚ್ ಪಿ ಮಾಡೆಲ್. ಈ ಮಾಡೆಲ್ ನಾವು ಸ್ಪೆಸಿಫಿಕ್ ಆಗಿ ನಾವು ದ್ರಾಕ್ಷಿಗೆ ಎಣ್ಣೆ ಹೊಡೆಯೋಕ್ಕಾಗಲಿ, ಮತ್ತು ಇಂಟರ್ ಕಲ್ಟಿವೇಷನ್ ಅಂದರೆ ಕಬ್ಬಲ್ಲಿ ಇಂಟರ್ ಕಲ್ಟಿವೇಷನ್ ಮಾಡೋಕ್ಕಾಗಲಿ, ನಿಮಗೆ ಬೋದೇರ್ಸೋಕ್ಕಾಗಲಿ, ಎಲ್ಲ ಒಂದು ಇಂಟರ್ ಕಲ್ಟಿವೇಷನ್ ಕೆಲಸಕ್ಕಾಗಿ ಈ ಗಾಡಿಯನ್ನು ರೆಡಿ ಮಾಡಿದ್ದೇವೆ. ಮೊದಲನೇದು ಇದು ನಾಲ್ಕು ಸಿಲಿಂಡರ್ ಇಂಜಿನು, ನೀವು ನೋಡಬಹುದು, ಒಂದು ಎರಡು ಮೂರು ನಾಲ್ಕು ಸಿಲಿಂಡರ್ ಇಂಜಿನು ಇದು. ಮತ್ತು ಏರ್ ಆಯಿಲ್ ಕೂಲ್ಡ್ ಇಂಜಿನ್, ಇದು ನಿಮಗೆ ಕೂಲ್ ಅಂಡ್ ಕೂಲ್ಡ್ ಇಂಜಿನ್. ಇದು ಡ್ಯುಯಲ್ ಎಲಿಮೆಂಟ್ ಏರ್ ಫಿಲ್ಟರ್ ಬರುತ್ತೆ ಇದಕ್ಕೆ. ಇದರಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಇದು ಇದು ಪವರ್ ಸ್ಟೇರಿಂಗ್. ಇದು ಪವರ್ ಇದು ನಿಮಗೆ ಎರಡು ಥರ ಗೇರ್ ಬಾಕ್ಸ್ ಬರುತ್ತೆ, ಒಂದು six plus two gear box, ಒಂದು eight plus two gear box. Hydraulic ಇದರಲ್ಲಿ ಮಿಟ ಏಳ್ನೂರ ಎಪ್ಪತ್ತು ಕೆ ಜಿ ನಿಮಗೆ ಹೈಡ್ರಾಲಿಕ್ ಲಿಫ್ಟ್ ಕೆಪಾಸಿಟಿ ಬರುತ್ತೆ. ಜನರಲ್ಗೆ ಎಪ್ಪತ್ತೈದು ಸಾವಿರ ಮತ್ತು ಎಸ್ ಸಿ ಎಸ್ ಟಿಗೆ ಮೂರು ಲಕ್ಷ ಸಬ್ಸಿಡಿ ಆಗುತ್ತೆ. ನಾಲ್ಕು ಸಿಲಿಂಡರ್ ಇಂಜಿನ್ ಅದು ನಿಮಗೆ ಬರೀ ಒಂದರಿಂದ ಒಂದೂವರೆ ಲೀಟರ್ ಡೀಸೆಲ್ ಮಾತ್ರ ಕನ್ಸಂಪ್ಷನ್ ಆಗುತ್ತೆ. ಈ ಟೈರ್ ಸೈಜ್ ಏನಿದೆ ನೀವು ತ್ರೀ ಫೀಟಲ್ಲಿ ಈ ಟೈರ್ ಸೈಜ್ ಯಾವ tractor ನು ಕೊಡ್ತಾ ಇಲ್ಲ ಈಗ ಸದ್ಯಕ್ಕೆ. ನೀವು ನೋಡ್ಬೋದು ಎಲ್ಲ ತ್ರೀ ಫೀಟ್ ಅಂತಾರೆ, ಬಟ್ ಎಲ್ಲವೂ ಹೆಂಗಿದೆ ಅಂತಂದರೆ ತರ್ಟಿ ಸೆವೆನ್ನಿಂದ ತರ್ಟಿ ಏಯ್ಟ್ ಇಂಚಸ್ ಇದೆ. ಬಟ್ ಈ tractor ಲ್ಲಿ ಮಾತ್ರ ನಿಮಗೆ ಮೂವತ್ತೈದು ಇಂಚು ಮುಂದೆ ಬರುತ್ತೆ, ಮೂವತ್ತಾರು ಇಂಚು ಹಿಂದೆ ಬರುತ್ತೆ. ಇದು ನಮ್ಮ ಮಾಡೆಲ್. ಈಗ ಸದ್ಯಕ್ಕೆ ತುಂಬ ಹೈಯೆಸ್ಟ್ ಸೇಲ್ ಆಗ್ತಿರುವ ಮಾಡೆಲ್ಸ್ ಇದು ನಮ್ಮ ಕಂಪನಿಯಿಂದ. ಇದು ನೈನ್ ತ್ರೀ ಟು ಅಂತೇಳಿ ಮೂವತ್ತೆರಡು ಎಚ್ ಪಿ. ಇದರಲ್ಲಿ ನಿಮಗೆ ಬರುತ್ತೆ ಯಾನ್ಮಾರ್ ಇಂಜಿನ್ ಬರುತ್ತೆ, ನೀವು ನೋಡ್ಬೋದು. ಇದು ಬಾನೆಟ್ ಲಾಕ್ಡ್ ಕೀ ಇದೆ, ಯಾವಾಗ ನಿಮಗೆ ಬ್ಯಾಟ್ರಿ ಕದೆ ಕದಿಯೋಕೆ ಆಗಲ್ಲ. ಇದರಲ್ಲಿ ನಾವು ಬಾನೆಟ್ನ ಕೀ ಲಾಕ್ ಕೊಡ್ತಾ ಇದ್ವಿ. ಇದರಲ್ಲಿ ಕೂಡ ನಿಮಗೆ dual filter dual element air filter ಬರುತ್ತೆ, ಆಯಿಲ್ ಕೂಲ್ಡ್ ಇಂಜಿನ್ ಬರುತ್ತೆ, ಇದು ಕೂಲ್ ಅಂಡ್ ಕೂಲ್ಡ್ ಇಂಜಿನ್ ಬರುತ್ತೆ. ಇದರಲ್ಲಿ ನಿಮಗೆ ಮೂರು ಸಿಲಿಂಡರ್ ಯಾನ್ಮಾರ್ ಇಂಜಿನ್ ಬರುತ್ತೆ ಇದರಲ್ಲಿ. ಓಕೆ, ಇದರಲ್ಲಿ ಮೂರು cylinder Yanmar engine, D I engine ಬರುತ್ತೆ ಇದರಲ್ಲಿ. ಈ tractor ಲ್ಲಿ ನಿಮಗೆ ಈ ಕಾಂಪ್ಯಾಕ್ಟ್ tractor ಲ್ಲಿ ನಾವು ಪಿ ಒನ್ ಪಿ ಟು ಮತ್ತು ರಿವರ್ಸ್ ಇದು ಪಿ ಟಿ ಒನ ಕೊಡ್ತಾ ಇದ್ದೀವಿ. Nine plus three gear box ಸಿಗುತ್ತೆ ನಿಮಗೆ. ಎಲ್ ಎಮ್ ಎಚ್ ಬರುತ್ತೆ ಇದರಲ್ಲಿ, ಒನ್ ಟೂ ತ್ರೀ ಬರುತ್ತೆ ನಿಮಗೆ. Nine plus three gear box ಬರುತ್ತೆ. ಇದು ನಿಮಗೆ ಇನ್ನೊಂದು highest in the category twelve fifty K G hydraulic lift capacity ಬರುತ್ತೆ. ಇದು ಕೂಡ ನಿಮಗೆ ಮಿಟಾ ಹೈಡ್ರಾಲಿಕ್ ಬರುತ್ತೆ. ಇದರಲ್ಲಿ ಪವರ್ ಸ್ಟೇರಿಂಗ್ ಕೊಡೋದು ಕೊಡೋದ್ರಿಂದ ಇದರ ಟರ್ನಿಂಗ್ ರೇಡಿಯಸ್ ತುಂಬ ಕಡಿಮೆ ಇದೆ. ಈ ಈ tractor ನಾವು ಹೊಸದಾಗಿ ಸಬ್ಸಿಡಿಯಲ್ಲಿ ಆ್ಯಡ್ ಮಾಡಿದ್ದೀವಿ. ನೀವು ಈ ಟ್ರ್ಯಾಕ್ಟರ್ನ ಕೂಡ ಈ ವರ್ಷದಿಂದ ಸಬ್ಸಿಡಿಯಲ್ಲಿ ತಗೊಳ್ಬಹುದು. ಸಬ್ಸಿಡಿ ಇದರಲ್ಲಿ ಸೇಮ್ ನಿಮಗೆ ಕಾಂಪ್ಯಾಕ್ಟ್ ಟ್ರ್ಯಾಕ್ಟರಲ್ಲಿ ಆಗಲಿ ಹೈಯರ್ ಎಚ್ ಪಿ ಆಗಲಿ ಎಪ್ಪತ್ತೈದು ಸಾವಿರ ಸಬ್ಸಿಡಿ ಜನರಲ್ಗೆ, ಮೂರು ಲಕ್ಷ ನಿಮಗೆ ಎಸ್ ಸಿ ಎಸ್ ಟಿಗೆ ಸಿಗುತ್ತೆ. ಇದರಲ್ಲಿ ಕೂಡ ಜಟಾಲ್ ಕಂಪನಿ ಟೈಅಪ್ ಆಗಿ ನಾವು ಕೂಡಿ ಈ ಮಾಡೆಲನ್ನು ರೆಡಿ ಮಾಡ್ತಾ ಇದ್ದೀವಿ. ನೀವು ನೋಡ ಮೊದಲೇ ಗೊತ್ತಿರ್ಬೋದು ಎಲ್ಲ ರೈತರಿಗೆ ಎಚ್ ಎಮ್ ಟಿ ಜಟಾಲ್ ಅಂತ ಇತ್ತು. ಎಚ್ ಎಮ್ ಟಿಗೆ ಅವರು ಇಂಜಿನನ್ನು ಸಪ್ಲೈ ಮಾಡ್ತದೆ. ಈಗ ಅವ್ರು ನಮ್ಮ ಜೊತೆ ಕೊಲಾಬ್ ಆಗಿ ನಾವು ಈ ಮಾಡೆಲನ್ನು ರೆಡಿ ಮಾಡ್ತಾ ಇದ್ದೀವಿ. ಇನ್ನು ನೀವು ನೋಡ್ಬೋದು, ಈ ಮಾಡೆಲಲ್ಲಿ ಕೂಡ ನಿಮಗೆ same dual element air filter ಸಿಗುತ್ತೆ. ಇದರಲ್ಲಿ ಕೂಡ ನಿಮಗೆ ಕೂಲೆಂಟ್ ಕೂಲ್ಡ್ ಇಂಜಿನ್ ಸಿಗುತ್ತೆ. ಇದರಲ್ಲಿ ಮೂರು ಸಿಲಿಂಡರ್, ಒಂದು ಸಿಲಿಂಡರ್ ಏನಾದರೂ ಆದರೆ ನೀವು ಒಂದು ಸಿಲಿಂಡರನ್ನು ಮಾತ್ರ ಬಿಚ್ಚಬೋದು, ಇಡೀ ಇಂಜಿನ್ ಬ್ಲಾಕನ್ನೇ ಬಿಚ್ಚದೇ ಇರೋ ರೀತಿ ಕೆಲಸ ಮಾಡ್ಬೋದು. ಇನ್ನೊಂದು ಇದು ನಿಮಗೆ eight plus two gear box ಬರುತ್ತೆ, eight plus two gear box ಬರುತ್ತೆ. ಇದು ಕೂಡ ಪವರ್ ಸ್ಟೇರಿಂಗ್ ಬರುತ್ತೆ ನಿಮಗೆ. ಇದರಲ್ಲಿ ನಾವು ಏಯ್ಟೀನ್ ಹಂಡ್ರೆಡ್ ಲಿಫ್ಟ್ ಕೆಪಾಸಿಟಿಯನ್ನು ಕೊಡ್ತಾ ಇದ್ದೀವಿ. ಡ್ರೈವರ್ಗೆ ತುಂಬ ಸ್ಪೇಷಿಯಸ್ ಆಗಿದೆ tractor, ಯಾವುದೇ ರೀತಿಯಾದಂಥ ತುಂಬ ಕಷ್ಟ ಆಗದೆ ರೀತಿ ನಾವು ತುಂಬ ಸ್ಪೇಷಿಯಸ್ ಅನ್ನು ಮಾಡಿ ಕೊಟ್ಟಿದ್ದೀವಿ ನಿಮಗೆ ಇಲ್ಲಿ. ಇದು ನೋಡಿ, ನೀವು ಮೈಲೇಜಲ್ಲಿ ತುಂಬ ಕಡಿಮೆ ಇದೆ. ಇದು ಫಿಫ್ಟಿ ಎಚ್ ಪಿ ಕೆಪಾಸಿಟಿ. ಇದೇ ನೀವು ಇದೇ ಕ್ಯಾಟಗರಿಯಲ್ಲಿ ಬೇರೆ tractor ನೋಡೋದ್ರಿಂದ ಮೂರುವರೆಯಿಂದ ನಾಲ್ಕು ಲೀಟರ್ ಡೀಸೆಲ್ ಕುಡಿಯುತ್ತೆ. ಬಟ್ ಇದು ಈ tractor ನಿಮಗೆ ಮೂರರಿಂದ ಮೂರುವರೆ ಲೀಟರ್ ಕುಡಿಯುತ್ತೆ. ಬೇರೆ tractor ಯಾವ ರೀತಿ ಕೆಲಸ ಮಾಡುತ್ತೆ ನಿಮಗೆ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಈ ಟ್ರ್ಯಾಕ್ಟರ್ನ ತುಂಬ ಕೆಲಸಕ್ಕೆ ಯೂಸ್ ಮಾಡ್ತಾ ಇರೋದಂತಂದ್ರೆ M B flow M B flow ತುಂಬ ಚೆನ್ನಾಗಿ ರನ್ ಆಗ್ತಾ ಇದೆ. ಮೂರಿಂದ ಮೂರುವರೆ ಲೀಟರ್ ತಗೊತಾ ಇದೆ. ಮತ್ತು ಇದನ್ನ ಶುಗರ್ ಕೇನಿಗೆ ಅಂದರೆ ಹಾರೇಜ್ ಪರ್ಪಸ್ಗೆ, ಹೆವಿ ಡ್ಯೂಟಿ ಹಾರೇಜ್ ಪರ್ಪಸ್ಗೆ ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲಿ ನಮಗೆ ತುಂಬ ಚೆನ್ನಾಗಿ ಇದು ಈ tractor ರನ್ ಆಗ್ತಿದೆ.
ಸರ್, ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಸರ್. ವೀಕ್ಷಕರೇ, V S T Shakti M T twenty seven H P tractor ಖರೀದಿ ಮಾಡಿರುವಂತಹ ರೈತರು ಇಲ್ಲೇ ಇದ್ದಾರೆ. ಸೊ ಅವರ ಅಭಿಪ್ರಾಯವನ್ನ ನಾವು ಇವಾಗ ಫೀಲ್ಡ್ಗೆ ಹೋಗಿ ನೋಡ್ಕೊಂಡ್ ಬರೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಪರಿಚಯ ನಮ್ಮ ಹೆಸರು ಮಲ್ಲಿಕಾರ್ಜುನ್ ಕೆಂಗಲ್ ಗೊತ್ತಿತ್ತು ಮೇಡಮ್.
ಹಾಂ ಸರ್.
ನಮ್ಮದು ಕೋಲಾರ ತಾಲೂಕಿನ ಮಲಗಾನ್ ಅಂತೇಳಿ ಊರು ಮೇಡಮ್.
ಓಕೆ ಸರ್.
ನಾವು ಮೊದಲ ನಮ್ಮದು ಒಂದು ಸ್ವಲ್ಪ ಮಹೇಂದ್ರ ಗಾಡಿ ಇತ್ತು, ಮತ್ತು ತ್ರಿಬಲ್ ಫೈವ್ ಅಂತೇಳಿ ದೊಡ್ಡ ಗಾಡಿ ಇತ್ತು ಮೇಡಮ್.
ಹಾಂ ಸರ್.
ಮೊದಲು ಬಡವ್ರು ಇದ್ದೆ ಮೇಡಮ್ ನಾವು, ಹಂಗೆ ದುಡ್ಕೋತ ಹೊಲ ಮಾಡ್ಕೋತ ಗಾಡಿ ತೊಗೊಂಡೆ ಮೇಡಮ್.
ಹಾಂ ಹಾಂ ಸರ್.
ತೊಗೊಂಡ್ ಕಿಸಿಂದ ಹಂಗೆ ಅದನ್ನ ದುಡ್ಸ್ಕೊತ ಹಂಗೆ ಇದು ಮಾಡಿದೆ ಮೇಡಮ್. ಇದೊಂದು ಸರ್ ಬಂದಿರು ಸರ್ ಮೇಡಮ್ ಊರಿಗೆ ಬಂದಾಗ ಇದು ಗಾಡಿ ಚಲೋ ಇತ್ತು ಅಂದಾಗ ಮಾಹಿತಿ ನೋಡಿದೆ ಮೇಡಮ್.
ಹಾಂ
ಎಲ್ಲ ಥರ ನೋಡಿ ಗಾಡಿ ತೊಗೊಂಡೆ ಮೇಡಮ್.
ಓಕೆ.
ಇದು ಚಲೋ ನಡತ್ತೆ ಮೇಡಮ್. ಅದೆಲ್ಲ ಎಲ್ಲ ಥರ ಚಲೋ ಐತೆ ಮೇಡಮ್ ಗಾಡಿ.
ಹ್ಞೂ
ಮೈಲೇಜು ಚಲೋ ಐತೆ ಮೇಡಮ್.
ಹಾಂ ಸರ್.
ನಮಗೆ ಒಂದು ತಾಸಿಗೆ ಇಲ್ಲ ಅಂದರೂ ಐದುನೂರು ರೂಪಾಯಿ ಉಳಿತೈತೆ ಮೇಡಮ್. ಆರುನೂರು ರೂಪಾಯಿ ಹೊಡಿತೀವಿ ಮೇಡಮ್. ಒಂದು ತಾಸಿಗೆ ನೂರು ರೂಪಾಯಿ ಎಣ್ಣೆ ಸುಡೋದು ಮೇಡಮ್, ಐದುನೂರು ಉಳಿತೈತಿ.
ಚಲೋ ಐತಿ ಮೇಡಮ್.
ಇದಕ್ಕೆಲ್ಲ ಯಾವ್ಯಾವ ಇಂಪ್ಲಿಮೆಂಟ್ ನಾವು ನೀವು ಬಳಸ್ತೀರಿ ಸರ್?
ನಾವು ಮೇಡಮ್ ಸಾಲು ಕೊರಿದ್ ಮೇಡಮ್, ಉಳ್ಳಾಗಡ್ಡಿ ಸಾಲು ಕೊರಿತೇವೆ ಮೇಡಮ್.
ಹಾಂ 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 ಹ್ಞೂ ಹ್ಞೂ
ಮತ್ತು ಹೊಳ್ಳಿ ಕೌಲಿ ಹಾಕ್ತೇವೆ ಮೇಡಮ್, ತತ್ ಕಡಿದು ಅಂತೇಳಿ. ಹೊಳ್ಳಿ ಸಾಟ ಹೊಡಿತೇವೆ ಮೇಡಮ್. ಅದನ್ನೇ ಹೊಳ್ಳಿ ಲೂಟ್ರ್ ಕಬ್ಬಿನೊಳಗೆ ನಾಲ್ಕು ಪುಟ್ಟಿನ ಸಾಲ ಕಬ್ಬಿಗೆ ಅಂತ ರೂಟ್ರ್ ಹೊಡಿತೇವೆ ಮೇಡಮ್.
ಹಾಂ ಓಕೆ. ಇದನ್ನ tractor ನ ಒಂದು ಒಂದು ದಿವಸದಾಗ ಎಷ್ಟು ತಾಸು ತುಡಿಸ್ತೀರಿ ಸರ್ ಇದನ್ನ?
ಏಕ ಹೊಡಿತೇವೆ ಮೇಡಮ್. ಮುಂಜಾನೆ ಆರು ಗಂಟೆ ಚಲೋ ಮಾಡ್ತೇವೆ ಮೇಡಮ್.
ಹಾಂ, ಅಂದ್ರೆ ಎಷ್ಟು ಎಕರೆ ಕವರ್ ಮಾಡ್ತೀರಿ ನೀವು ಒಂದು ದಿವಸದಾಗ?
ಒಂದು ಸಂಜೆ ಆರು ಏಳು ತನಕ ಒಂದು
ಅಂದ್ರೆ ಒಂದು ಎಕರೆ ಎಷ್ಟು?
ಒಂದು ಹನ್ನೆರಡು ಹದಿಮೂರು ತಾಸು ತನಕ ಹೊಡೆದ್ರು ಏನು ಹೀಟ್ ಆಗಲ್ಲ ಮೇಡಮ್.
ಹೌದಾ?
ಹಾಂ, ಒಟ್ಟು ಹೀಟ್ ಹೀಟ್ ಅದು ಏನೂ ಇಲ್ಲ ಮೇಡಮ್.
ಅಂದ್ರೆ ಇಂಜಿನ್ ಹೌದಾ?
ಗಾಡಿ ಏನು
ಅಂದ್ರೆ ನೀವು ಇದನ್ನು ವೈಯಕ್ತಿಕವಾಗಿ ಅಷ್ಟೇ ಯೂಸ್ ಮಾಡ್ತೀರಾ, ಬಾಡಿಗೆ ಅದು ಹೊಡಿತೀರಿ?
ಇಲ್ಲ, ಬಾಡಿಗೆ ಬಾಡಿಗೆ ಹೋಗ್ಕೋತ ಮೇಡಮ್.
ಬಾಡಿಗೆ ಎಷ್ಟು ಬರ್ತೈತ್ರಿ? ಅಂದ್ರೆ ಎಕರೆಗಟ್ಟಲೆ ಹೊಡಿತೀರಾ ಅಥವಾ ದಿನಗೂಲಿ?
ಇಲ್ಲ, ತಾಸು ಗಟ್ಲೆ ತಾಸು ಗಟ್ಲೆ ತಾಸಿಗೆ ಆರುನೂರು ರೂಪಾಯಿ ಮೇಡಮ್.
ತಾಸಿಗೆ ತಾಸಿಗೆ ಎಷ್ಟು ಪೇಮೆಂಟ್? ಆರ್ನೂರು ರೂಪಾಯಿ.
ಹಾಂ,
ಅಂದ್ರೆ ದಿವ್ಸಕ್ಕೆ ಎಷ್ಟು ತಾಸು ಹೊಡಿತೀರಿ ಇದನ್ನು?
ದಿನಕ್ಕೆ ಹತ್ತು ತಾಸು ಹನ್ನೆರಡು ತಾಸು ಹೊಡಿತೇವೆ ಮೇಡಮ್.
ಹತ್ತು ತಾಸು.
ಹಾಂ, ಸೀಸನ್ ಈಗ ಸೀಸನ್ ಇರೋದಿಲ್ಲ ಮೇಡಮ್, ಜಾಸ್ತಿ ಆಕೈತೆ.
ಓಕೆ. ಅಂದ್ರೆ ಹಾಂ ಓಕೆ. ಇಂಜಿನ್ದದು ಏನಾರ ಪ್ರಾಬ್ಲಮ್ ನಡ್ಬರ್ಕ್ ಏನೋ ಗಾಡಿಯದು ಕೈ ಕೊಡೋದು ಆ ಥರ ಏನೂ ಇಲ್ಲಲ್ಲ?
ಈಗ ಏನೂ ಇಲ್ಲ ಮೇಡಮ್, ಏನೂ ಇಲ್ಲ ಮೇಡಮ್.
ಇಲ್ಲ.
ದೊಡ್ಡ ಗಾಡಿಗಿಂತ ಭಾರಿ ಅಡ್ಡಾಡ್ತೈತೆ ಮೇಡಮ್, ಚಲೋ ಐತೆ.
ಹೌದು ಸರ್. ಇವಾಗ ಮಾರ್ಕೆಟ್ನಲ್ಲಿ ಮಿನಿ tractor ಒಳಗೆ ಬಾರ್ ಬಾಳ್ ಭಾಳ ಭಾಳ ವಿವಿಧ ರೀತಿಯಂತ tractor ಅದಾವ.
ಹಾಂ ಮೇಡಮ್.
ನೀವು ಎಲ್ಲ ಬಿಟ್ಟು ಇದು ವಿ ಎಸ್ ಟಿ tractor ನ ಎದಕ್ಕೆ ಖರೀದಿ ಮಾಡಿದ್ರಿ?
ಅಂದ್ರೆ ಮೇಡಮ್ ಮೊದಲ ನಮ್ಗೆ ಇದ್ರದ್ದು ದೊಡ್ಡ ಗಾಡಿ ಅಥವಾ ಒಬ್ಬ ದೋಸ್ತಂದಿತ್ತು ಮೇಡಮ್, ಅದು ಚಲೋ ಐತಿ ಮೇಡಮ್ ಗಾಡಿ ಎಲ್ಲ ಅದ್ರಾಗ.
ಹಾಂ ಹಾಂ
ಅಂದ್ರೆ ಒಮ್ಮೆ ನಮ್ಮ ದೋಸ್ತ ಕುಬೋಟದ ಮೇಡಮ್ ಸರಿ ಇರಲಿಲ್ಲ ಅದು, ಅದಕ್ಕೆ ಇದು ಭಾರಿ ಐತಿ ಮೇಡಮ್ ಅಂತೇಳಿ.
ಓಕೆ ಓಕೆ.
ಹಾಂ,
ಅಂದ್ರೆ ಇದನ್ನ ತಗೊಳಕ್ ನಿಮ್ಗೆ ಯಾರು ಸಜೆಷನ್ ಮಾಡಿದ್ರು?
ನಮ್ಮ ದೋಸ್ತರು ಇದು ಮಾಡ್ಯಾರ ಮೇಡಮ್.
ನಿಮ್ಮ ದೋಸ್ತ್ರು. ಅಂದ್ರೆ ಈ tractor ನ ಅವರು ಯೂಸ್ ಮಾಡ್ತಿದ್ರಾ?
ಹಾಂ, ಮನೆ ಹಾಂ ಯೂಸ್ ಮಾಡ್ತಾರೆ.
ಓಕೆ.
ಹಾಂ.
ವಿಡಿಯೋದಾದ್ಯಂತ ವ್ಯಕ್ತಪಡಿಸಲಾದ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳು ಬಳಕೆದಾರರ ವೈಯಕ್ತಿಕ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳಾಗಿವೆ ಮತ್ತು ನಮ್ಮ ಅಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳನ್ನು ಪ್ರತಿಬಿಂಬಿಸುವುದಿಲ್ಲ. ಇದರಲ್ಲಿ ಯಾವ ಅನುಭವಗಳನ್ನು ಹಂಚಿಕೊಳ್ಳಲಾಗಿದೆಯೋ ಅದು ಬಳಕೆದಾರರ ವೈಯಕ್ತಿಕ ಅನುಭವಗಳು. ಈ ಉತ್ಪನ್ನದ ಎಲ್ಲಾ ಬಳಕೆದಾರರು ಒಂದೇ ರೀತಿಯ ಅನುಭವವನ್ನು ಹೊಂದಿರುವುದು ಅನಿವಾರ್ಯವಲ್ಲ. ನಾವು ಕಂಪನಿ ಬ್ರಾಂಡ್ಗಾಗಿ ಉತ್ಪನ್ನ ಬಳಕೆದಾರರ ಅನುಭವವನ್ನು ಒಳಗೊಳ್ಳುತ್ತಿದ್ದೇವೆ ಮತ್ತು ಅದಕ್ಕಾಗಿ ಪರಿಹಾರವನ್ನು ಪಡೆಯುತ್ತಿದ್ದೇವೆ. ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ಯಾವುದೇ ಬಳಕೆದಾರರು ಕಂಪನಿಯಿಂದ ಅಥವಾ ನಮ್ಮಿಂದ ಯಾವುದೇ ಪರಿಹಾರವನ್ನು ಸ್ವೀಕರಿಸುವುದಿಲ್ಲ.